ಮಂಗಳೂರು ದಸರಾ ಎರಡು ಸಾವಿರದ ಇಪ್ಪತ್ತೈದರ
ಇಲ್ಲ ಇಲ್ಲ ಇಲ್ಲ
ಒಂದು ಈಗಾಗಲೇ ಎಲ್ಲ ತಯಾರಿಗಳು ಪೂರ್ಣಗೊಂಡಿದೆ.
ಇಲ್ಲ ಇಲ್ಲ ಇಲ್ಲ. ಹತ್ತು ಜನ ಇದ್ದಾರೆ.
ಈ ದಸರಾ ಮಹೋತ್ಸವವನ್ನು ಎಂದಿನಂತೆ ಬಹಳ ಒಂದು ಶ್ರದ್ಧಾಭಕ್ತಿಪೂರ್ವಕವಾಗಿ ಹಾಗೆ ವೈಭವಯುತವಾಗಿ ನಮ್ಮ ಕ್ಷೇತ್ರದ ನವೀಕರಣದ ರೂವಾರಿ, ನಮ್ಮೆಲ್ಲರ ಮಾರ್ಗದರ್ಶಕರಾಗಿರುವಂತಹ ಬಿ ಜನಾರ್ದನ್ ಪೂಜಾರಿ ಅವರ ನೇತೃತ್ವದಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ನಾವು ಮಾಡಿಕೊಂಡಿದ್ದೇವೆ.
ಹಾಂ ಸರ್, ಹಾಂ ಸರ್, ಓಕೆ ಸರ್, ಹಾಂ ಸರ್.
ನಾವು ಈಗಾಗಲೇ ಟ್ಯಾಬ್ಲೋದವ್ರನ್ನ ಇವತ್ತೊಂದು ಈ ಪತ್ರಿಕಾಗೋಷ್ಠಿ ಆದ ನಂತರ ಒಂದು ಸಭೆಯನ್ನು ಕರೆದಿರುವ ಕರೆದಿದ್ದೇನೆ. ಇದರ ನಂತರ ಇನ್ನೊಮ್ಮೆ ನಾವು ಇಪ್ಪತ್ತೈದನೇ ತಾರೀಕು, ಇಪ್ಪತ್ತಾರನೇ ತಾರೀಕು ನಾವು ಇನ್ನೊಂದು ಸಭೆಯನ್ನು ನಾವು ಕರೆದು ಈ ಬಾರಿ ಖಂಡಿತವಾಗ್ಲೂ ಸುಲಲಿತವಾಗಿ ಎಲ್ಲೂ ಕೂಡ ಗ್ಯಾಪ್ ಇಲ್ಲದೆ ಹೋಗುವಂತ ಒಂದು ವ್ಯವಸ್ಥೆಯನ್ನು ಮಾಡ್ಬೇಕು. ನಾನು ಹೇಳಿದೆ, ಸುಮಾರು ಸಾವಿರದ ಐನೂರಕ್ಕಿಂತಲೂ ಮಿಕ್ಕಿ ನಮ್ಮ ಸ್ವಯಂ ಸೇವಕರೇ ಈ ಬಾರಿ ಇದರಲ್ಲಿ ವಿಶೇಷವಾಗಿ ಇವತ್ತು ಕೆಲಸ ಮಾಡ್ತಿರುವಂಥದ್ದು ಮಾಡುವಂತ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ. ಆ, ವಿಶೇಷವಾಗಿ ಇವತ್ತು ಡಿ ಜೆ ಅನ್ನು ಹರಿಕೃಷ್ಣ ಬಂಟ್ವಾಳರವರು ಹೇಳಿದ್ರು, ಡಿ ಜೆ ಅನ್ನು ಇವತ್ತು ನಾವಲ್ಲ, ಸರ್ಕಾರದಿಂದಲೇ ಇದನ್ನು ಬ್ಯಾನ್ ಆಗಿರುವಂಥದ್ದು. ಇದರಿಂದ ಬಹುಶಃ ಒಂದು ಎರಡು ಮೂರು ಗಂಟೆ ಸಮಯ ಕೂಡ ಉಳಿಯುವಂಥದ್ದು. ಆದ್ರಿಂದ ಈ ಸಲ ಬಾರಿ ಅತ್ಯಂತ ವ್ಯವಸ್ಥಿತ ಡ- ರಸ್ತೆಯಲ್ಲಿ ಕುಣಿಯುವಂತ ಇದೆಲ್ಲ ಇರ್ಲಿಕ್ಕೆ ಕ- ಕಡಿಮೆ ಆಗುತ್ತೆ. ಅದರಿಂದ ಈ ಬಾರಿ ವ್ಯವಸ್ಥಿತ ರೀತಿಯಲ್ಲಿ ಜರಗಬಹುದು ಅನ್ನುವಂಥದ್ದು.
ಈಗ ಈಗ ಮತ್ತೊಂದು ವಿಚಾರ, ಈಗ ಟ್ಯಾಬ್ಲೋಗಳಿಗೆ ಈಗ ಟ್ಯಾಬ್ಲೋಗಳಿಗೆ ಇನ್ ಯಾವ ಟ್ಯಾಬ್ಲೋ ಬರ್ತದೆ ಅಂತ ನಿಮ್ ಮುಂಗಡವಾಗಿ ಲೆಕ್ಕ ಇದೆ ಅಂತ. ಕಳೆದ ವರ್ಷ ಒಂದು ಗೊಂದಲ ಆಗಿತ್ತು, ಕೊನೆಯ ಹಂತದಲ್ಲಿ ಯಾವುದೋ ಒಂದು ಜಿಲ್ಲೆಯಲ್ಲಿ ಒಂದು ಇಶ್ಯೂ ಆಗಿತ್ತು. ಆ ಇಶ್ಯೂವಿನ ಒಂದು ಟ್ಯಾಬ್ಲೋನ ತಂದು ಮಿಡ್ಲಲ್ಲಿ ತಂದು ಅದನ್ನು ಅದಕ್ಕೆ ಅವಕಾಶ ಕೊಡದ ನಂತರ ಅದನ್ನು ಬೇರೆ ರೀತಿಯಲ್ಲಿ ಬಿಂಬಿಸಿ ಇಂತಹ ಗೊಂದಲಗಳಿಗೆ ಎಡೆ ಮಾಡದೆ ಈ ವರ್ಷ ಏನಾದ್ರೂ ಒಂದು ರಿಸ್ಟ್ರಿಕ್ಷನ್ ಇಟ್ಕೊಂಡಿದ್ದೀರಾ ಫಸ್ಟ್ ಇಂಥದೇ ಟ್ಯಾಬ್ ಟ್ಯಾಬ್ಲೋ ಬೇಕು ಅಂತ ಹೇಳಿ?
ನೋಡಿ, ಖಂಡಿತವಾಗ್ಲೂ ಈ ಬಾರಿ ಈ ಒಂದು ಹಬ್ಬ ಹರಿದಿನಗಳ ಆಚರಣೆಗೆ ವಿಶೇಷವಾಗಿ ಸರ್ಕಾರ ಕೆಲವೊಂದು ರೂಲ್ಸ್ಗಳನ್ನು ಕೂಡ ಆ, ಮಾಡಿತ್ತು. ಅದರಲ್ಲಿ ಸ- ಸರ್ಕಾರ ರೂಲ್ಸ್ಗಳನ್ನು ತಂದಿದ್ರು ಕೂಡ ಸ್ವಲ್ಪ ಆ, ಹೊಂದಾಣಿಕೆಯಿಂದ ಮಾಡಿಕೊಂಡು ಫ್ಲೆಕ್ಸಿಬಲ್ ಆಗಿ ಅವರು ಕೂಡ ನಮಗೆ ಸಹಕಾರವನ್ನು ಕೊಡ್ತಿರುವಂಥದ್ದು. ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಸರಿಯಾಗಿ ಹೋಗ್ಬೇಕು ಅಂತ ಹೇಳಿದ್ರೆ ಈ ಬಾರಿ ಯಾರು ಟ್ಯಾಬ್ಲೋಗಳನ್ನು ಆಯೋಜನೆ ಮಾಡ್ತಾರೆ ಅವರಿಗೆ ನಾವು ಏನು ನಿಬಂಧನೆಗಳಿದೆ ಇದರ ಬಗ್ಗೆ ನಾವು ಸ್ಪಷ್ಟವಾದ ಮಾಹಿತಿಯನ್ನು ಕೊಡ್ತೇವೆ. ಯಾರಿಗೆ ಅವರಿಗೆ ಈ ಮ- ಇದನ್ನು ಪಾಲಿಸಿಗೆ ಆಗೋದಿಲ್ವ ಅವರು ದಯವಿಟ್ಟು ಬರೋದು ಬೇಡ. ಯಾರು ಯಾರು ಇದನ್ನು ಪಾಲಿಸಿ, ನಾವೊಂದು ಸಮಯ ಕೊಡ್ತೇವೆ, ಇಂಥ ಸಮಯದಲ್ಲಿ ಇಂಥ ಟ್ಯಾಬ್ಲೋಗಳು ಇಲ್ಲಿ ಸೇರ್ಬೇಕನ್ನುವಂಥದ್ದು ಅವರು ಬರಲೇಬೇಕು. ಇಲ್ಲ ಅಂತಾದ್ರೆ ನಮಗೆ ಏನು ಪೊಲೀಸ್ನವರು ಸ್ವಲ್ಪ ರಿಯಾಯಿತಿಯಲ್ಲಿ ಒಳ್ಳೆ ರೀತಿಯಿಂದ ಜರಗಬೇಕು ಅಂತ ಸಹಕಾರ ಕೊಡ್ತಾ ಇದ್ದಾರೆ, ಅವರು ಅದನ್ನು ನಿಲ್ಲಿಸ್ತಾರೆ, ಅವರೇ ಬಂದು ಅವರ ಮೇಲೆ ಕ್ರಮಗಳನ್ನು ತೆಗೆದುಕೊಳ್ಳುವಂಥದ್ದು.
ಈಗ ಡಿಜೆಗೆ ಸಂಬಂಧಪಟ್ಟಂಗೆ ಏನೋ
ಮಾಡಬೇಡಿ ಅಂತೇಳಿ ಅವರಿಗೆ ಹೇಳ್ತೀರಿ. ಆದರೆ ಕೆಲವೊಮ್ಮೆ ನಿಯಂತ್ರಣ ತಪ್ತದಲ್ಲ. ಈಗ ಲಾಸ್ಟ್ ಟೈಮ್ ಸಹ ಹೇಳಿದೆ, ಲಾಸ್ಟ್ ಟೈಮ್ ಸಹ ಆಗಿದೆ. ಈಗ ಮತ್ತೆ ನೀವು ಪೊಲೀಸರು ಸೀಸ್ ಮಾಡ್ತಾರೆ ಅಂತೇಳಿ ಹೇಳಿದರೆ, ಇಷ್ಟು ದೊಡ್ಡ ಮೆರವಣಿಗೆ ಹೋಗುವಾಗ ಅವರೇನು ಒಮ್ಮೆಗೆ ಬಂದು ಕೈ ಹಾಕಲಿಕ್ಕೆ ಕೈ ಹಾಕುದಿಲ್ಲ ಅಂತ ಉಂಟು. ಆದರೆ ಒಂದು ಇವರಿಗೆಲ್ಲ ಇದಕ್ಕೆ ನಿಯಂತ್ರಣ ಇಲ್ವಾ ಅಂತ.
ಖಂಡಿತವಾಗ್ಲೂ ಈ ಬಾರಿ ಡಿಜೆಗೆ ನೂರಕ್ಕೆ ನೂರರಷ್ಟು ರಿಯ ಇದು ನಿರ್ಬಂಧನೆ ಇದೆ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಈ ಬಾರಿ ಯಾರು ಕೂಡ ವ್ಯರ್ಥ ಪ್ರಯತ್ನ ಮಾಡೋದು ಬೇಡ ಅನ್ನುವಂಥದ್ದು. ಅಂದ್ರೆ ಅವರು ಬಂದಾದ ನಂತರ ನಾವು ಏನು ಮಾಡ್ಲಿಕ್ಕೆ ಬರೋದಿಲ್ಲ, ಆದ್ರೆ ಅವರನ್ನು ನಮ್ಮ ರೂಟಿ ಪ್ರೊಸೆಷನ್ ಇದರಲ್ಲಿ ನಾವು ಎಂಟ್ರಿಯೇ ಕೊಡೋದಿಲ್ಲ ಅವರಿಗೆ. ಡಿಜೆಗೆ ಇದು ನಮ್ಮ ಹಿಂದೂ ಸಂಸ್ಕೃತಿ ಕೂಡ ಅಲ್ಲ ಅನ್ನುವಂಥದ್ದು. ಇವಾಗ ನಮ್ಮ ಖಾಸಗಿ ಕಾರ್ಯಕ್ರಮಗಳಲ್ಲಿ ಬೇರೆಯವರು ಬೇಕಾದ್ರೆ ಇದನ್ನು ಅವರ ಮನೆಗಳಲ್ಲಿ ಏನಾದರೂ ಕಾರ್ಯಕ್ರಮಗಳಿದ್ರೆ ಮಾಡಬಹುದು. ಆದ್ರೆ ಡಿಜೆಗಳಿಂದ ಇವತ್ತು ಏನೆಲ್ಲ ಅನಾಹುತಗಳು ಎಲ್ಲಿ ರಾಜ್ಯದಲ್ಲಿ ಎಷ್ಟು ಆಗಿದೆ ಅಂತ ಹೇಳಿದ್ರೆ ನೀವು ದಿನಪತ್ರಿಕೆಗಳು, ಟಿವಿ ಮಾಧ್ಯಮಗಳನ್ನು ನೋಡಿದ್ರೆ ನಿಮಗೆ ಗೊತ್ತಿರಬಹುದು. ಆದ್ರಿಂದ ಇವತ್ತು ಇದನ್ನೆಲ್ಲ ಮನಗಂಡು ಸರ್ಕಾರವೇ ಒಂದು ನಿರ್ಧಾರವನ್ನು ತೆಗೆದುಕೊಂಡಿರೋದ್ರಿಂದ ಖಂಡಿತವಾಗಿ ಇದು ಈ ಬಾರಿ ಯಾವುದೇ ರೀತಿಯಲ್ಲಿ ಡಿಜೆಗೆ ಅವಕಾಶವಿರುವುದಿಲ್ಲ.